ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬರ್ತಡೇ ದಿನದ ವ್ಲಾಗೇ ಇದು. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಬಾಲಭವನ ಹೋಗಿದ್ವಿ, ಬ್ಯಾಂಗ್ಳೂರ್ ಅಕ್ವೇರಿಯಂ ನೋಡೋದಕ್ಕೆ ಹೋಗಿದ್ವಿ, ತನು ಬರ್ತಡೇ ದಿನ ಅವಳನ್ನ ಅಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ವಿ ಅಂತೇಳಿ. ಸೊ ಅವತ್ತು ಕಬ್ಬನ್ ಪಾರ್ಕ್ ಒಳಗಡೆ ಕೂಡ ಹೋದ್ವಿ. ಕಬ್ಬನ್ ಪಾರ್ಕ್ ಒಳಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಕಬ್ಬನ್ ಪಾರ್ಕು. ನಿಜವಾಗ್ಲೂ ಅಷ್ಟು ಮನಸ್ಸು ರಿಲ್ಯಾಕ್ಸ್ ಆಗಿತ್ತು. ಅಲ್ಲಿ ಹೋಗಿ ಬಂದು ತುಂಬ ಖುಷಿ ಆಯಿತು. ತುಂಬ ವರ್ಷದ ನಂತರ ನೋಡಿದ್ದು ಕಬ್ಬನ್ ಪಾರ್ಕ್ನ. ಹಾಗೆ ಬರ್ತಡೇ ದಿನದ ವೀಡಿಯೋಗಳನ್ನ ತುಂಬ ವೀಡಿಯೋಸ್ ಮಾಡಿದ್ದೆ ನಾನು. ನನ್ನ ಹಸ್ಬೆಂಡ್ ಫೋನಲ್ಲಿ ವೀಡಿಯೋ ಮಾಡಿಬಿಟ್ಟು ತಪ್ಪು ಮಾಡಿಬಿಟ್ಟೆ ನಾನು. ಸೊ ಅವ್ರ ಫೋನಿಂದ ನನ್ನ ಫೋನಿಗೆ ತೆಕ್ಕೊಳ್ಳೋಣ, ಸ್ಟೋರೇಜ್ ಎಲ್ಲ ಜಾಸ್ತಿ ಇದೆ ಅಂತೇಳಿ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡವಳು ಒಂದು ನಾಲ್ಕು ದಿವಸ ಆದಮೇಲೆ ತೆಗೆಯೋಣ ಅಂತ ಬಿಟ್ಟಿದ್ದೆ. ಬಟ್ ಫೋನ್ ಹ್ಯಾಂಗ್ ಆಗಿಬಿಟ್ಟು ಶೋರೂಮಿಗೆ ಹೋಗಿ ಸರ್ವಿಸಿಗೆ ಕೊಟ್ಟಿದ್ದರು. ಅದು ಫೋ ವೀಡಿಯೋಸ್ ಎಲ್ಲ ಕೂಡ ಡಿಲೀಟ್ ಆಗೋಯಿತು. ಬರ್ತಡೇ ವಿಡಿಯೋ ಎಲ್ಲ ಅಷ್ಟು ಚೆನ್ನಾಗಿದ್ದಿದ್ದು ವೀಡಿಯೋಸು, ಕೇಕ್ ಕಟ್ ಮಾಡಿದ್ದು ಎಲ್ಲ ಹೋಗ್ಬಿಡ್ತು. ತುಂಬ ಬೇಜಾರಾಯಿತು. ಅವತ್ತು ಲಾಲ್ಬಾಗ್ ಕಬ್ಬನ್ ಪಾರ್ಕೆಲ್ಲ ಹೋಗಾದ್ಮೇಲೆ ಚಪ್ಪಲಿ ಬೇಕಿತ್ತು ಅಂತ ಚಪ್ಪಲಿ ತೊಗೊಂಡು ಅದಾದಮೇಲೆ ಮನೆ ಕಡೆ ಬಂದ್ವಿ. ಬಂದಾದಮೇಲೆ ಕೇಕೆಲ್ಲ ಕಟ್ ಮಾಡಿದ್ದು ವೀಡಿಯೋಸ್ ಎಲ್ಲ ಹೋಯ್ತು ಫ್ರೆಂಡ್ಸ್. ಫೋಟೋಸ್ ಮಾತ್ರ ಲಾಸ್ಟಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ಪೂರ್ತಿ ಫೋಟೋಸ್ನ ತೆಗ್ದಿರಲಿಲ್ಲ, ಒಂದು ಸಣ್ಣ ಪುಟ್ಟ ಫೋಟೋಗಳನ್ನ ತೆಗೆದಿದ್ವಿ. ಸೊ ತನುದು ಬರ್ತಡೇ ದಿನ ಅಂದರೆ ಕೇಕ್ ಕಟ್ ಮಾಡುವಾಗ ಇದೇ ಡ್ರೆಸ್ ಹಾಕ್ಕೊಂಡಿದ್ಲು, ಒಂದು ಗೌನ್ ಥರ ಕೊಡಿಸಿದ್ದೆ ವೈಟು. ಹಾಗೆ ದಸರಾ ಹಬ್ಬದಲ್ಲಿ ಪೂಜೆ ಮಾಡಿದ್ದು ತನು ಬುಕ್ಸ್ಗಳನ್ನೆಲ್ಲ ಪೂಜೆ ಮಾಡ್ಕೊಂಡಿದ್ಲು. ಹಾಗೆ ಸಿಂಪಲ್ಲಾಗಿ ಮನೆಯಲ್ಲಿ ಕೂಡ ಎಲ್ಲ ಪೂಜೆ ಮಾಡಿದ್ದೆ. ಅದ್ರದ್ದು ಹಂಗೆ ಒಂದು ಸಣ್ಣ ಕ್ಲಿಪ್ ತೊಗೊಂಡಿದ್ದೆ. ಎಲ್ಲ ನನ್ನ ಹಸ್ಬೆಂಡ್ ಫೋನಲ್ಲಿ ವೀಡಿಯೋಸ್ ಮಾಡಿಕೊಂಡು ವೀಡಿಯೋಗಳನ್ನ ನಾನು ತೆಕ್ಕೊಳ್ದೆ ಬಿಟ್ಟೆ. ಅವ್ರ ಫೋನು ಹಾಳಾಗೋಗ್ಬಿಡ್ತು. ಅವ್ರ ಫೋನ್ ಇದ್ದಿ ಇದ್ದಿದ್ದು ವೀಡಿಯೋಸ್ ಎಲ್ಲ ಹೋಗ್ಬಿಡ್ತು. ಈ ಸಲ ಭಾಳ ಡಿಸಪಾಯಿಂಟ್ ಆಯಿತು. ವರ್ಷ ವರ್ಷ ತನು ಬರ್ತಡೇ ವೀಡಿಯೋಗಳನ್ನ ಒಂದು ಮಿಸ್ ಮಾಡದೆ ಹಾಕ್ತಾಯಿದ್ದೆ. ಅದಾದಮೇಲೆ ಕಾಂತಾರ ಫಿಲ್ಮಿಗೆ ಹೋಗಿದ್ವಿ ನಾವು. ರಿಲೀಸ್ ಆದ ಮೂರನೇ ದಿನಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಫಿಲ್ಮು.
ಗುರುಗಳೇ.
ಅಪ್ಪ ಮ್ಯೂಸಿಕ್ಕಿಗೆ.
ಸ್ಯಾಟರ್ಡೆ ಹೋಗಿದ್ದು ನಾವು. ರಿಲೀಸಾಗಿ ಮೂರನೇ ದಿನಕ್ಕೋ ನಾಲ್ಕನೇ ದಿನಕ್ಕೋ ಹೋದ್ವಿ ಒಟ್ಟಾರೆ. ಟಿಕೆಟ್ ಸಿಗೋದೇ ಕಷ್ಟ ಆಗಿತ್ತು. ಫ್ರಂಟಲ್ಲೇ ಕುತ್ಕೊಂಡ್ವಿ, ಅಂದರೆ ಒಂದು ನಾಲ್ಕೈದನೇ ರೋ ಅಲ್ಲಿ ಸಿಕ್ತು. ಚೆನ್ನಾಗಿದೆ. ಹೀರೋಯಿನ್ ಅಂತೂ ಸೂಪರಾಗಿದ್ದಾರೆ. ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಅಂತೂ ಅದ್ಭುತವಾಗಿದೆ. ಆಮೇಲೆ ಮಹಾರಾಜನ ಆ್ಯಕ್ಟಿಂಗು ಕೂಡ ಚೆನ್ನಾಗಿದೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫಿಲ್ಮು ಒಟ್ಟಾರೆ.
ಅಲ್ಲಿ ಹಿಂದ್ಗಡೆ ಬೈಕ್ ಇದೆ. ಅಲ್ಲೆಲ್ಲ ನಿಂತ್ಕೊಳಕ್ ಗಾಡಿಗಳು ಮೈ ಮೈ ಮೇಲೆ.
ಹೋದ್ರೆ ಅಲ್ಲಿ ಗಾಡಿಗಳಿತ್ತಲ್ಲ.
ಕನ್ನಡದಲ್ಲಿ ಇಂಥ ಒಳ್ಳೊಳ್ಳೆ ಫಿಲ್ಮ್ಗಳು ಬರಬೇಕು ಇನ್ನೂ. ತುಂಬ ಚೆನ್ನಾಗಿದೆ ಫಿಲ್ಮ್ ಮಾತ್ರ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಕನ್ನಡ ಫಿಲ್ಮ್ಗೆ. ಅದಾದಮೇಲೆ ನೆಕ್ಸ್ಟ್ ಸ್ಯಾಟರ್ಡೆ ತನು ಹೊರಗಡೆ ಎಲ್ಲಾದರೂ ಸುತ್ತಾಡೋಕೆ ಹೋಗೋಣ ಅಂದ್ಲು ಅಂತೇಳಿ ನಮ್ಮ ಏರಿಯಾದಲ್ಲೇ ಇರುವಂಥ ಫೋರಮ್ ಮಾಲಿಗೆ ಕರ್ಕೊಂಡೋಗಿದ್ದೆ ಅವಳನ್ನ. ಚೆನ್ನಾಗಿದೆ, ಕೋಣನಕುಂಟೆ ಕ್ರಾಸಲ್ಲಿ ಫೋರಮ್ ಮಾಲ್ ಇದೆ. ಅಲ್ಲಿ ಲಾಸ್ಟ್ ಟೈಮ್ ಹೋಗಿದ್ಕಿಂತ ಈ ಸಲ ಇನ್ನೂ ತುಂಬಾ ಚೆನ್ನಾಗಾಗಿದೆ. ಎಲ್ಲ ಜಾಸ್ತಿ ಶಾಪ್ಗಳು ಅದೆಲ್ಲ ಇದೆ. ನಾವು ಸ್ಟಾರ್ಟಿಂಗ್ ಹೋಗಿದ್ದಾಗ ಅಷ್ಟೊಂದು ಇರಲಿಲ್ಲ, ಈಗಂತೂ ತುಂಬಾ ಚೆನ್ನಾಗಿದೆ. ಅಲ್ಲಿ ಸುತ್ತಾಡಿಕೊಂಡು ತನು ಕೇಳಿದ್ದು ಅದು ಇದು ತಿನ್ನೋಕ್ಕೆಲ್ಲ ಕೊಡಿಸಿ ಬಂದ್ವಿ. ಅದಾದಮೇಲೆ ಇದು ಸಂಡೇ, ಅದರ ನೆಕ್ಸ್ಟ್ ಡೇ ಹೇಮಾ ಮ್ಯಾಮ್ ಬಂದಿದ್ದರು. ಅವರು ಕ್ಯಾಲಿಫೋರ್ನಿಯಾದಲ್ಲಿ ಇದ್ದಾರೆ. ಅವರು ಮೀಟ್ ಆಗೋಣ ಅಂತೇಳಿದರು. ಲಾಸ್ಟ್ ಟೈಮೆಲ್ಲ ನಿಮಗೆ ನಾನು ಅವರು ಗಿಫ್ಟೆಲ್ಲ ಕೊಟ್ಟಿದ್ದು, ನಮ್ಮ ಮನೆಗೆ ಬಂದಿದ್ದರು, ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ತೋರಿಸಿದ್ದೆ. ಅವ್ರು ಲಾಸ್ಟ್ ಮಂತೇ ಬಂದಿದ್ದರು. ಅವ್ರನ್ನ ಮೀಟ್ ಆಗೋಣ ಅಂತೇಳ್ಬಿಟ್ಟು ಕೋರಮಂಗಲ ಹೋಗ್ತಾಯಿದ್ದೀನಿ. ಇಷ್ಟು ದಿನ ಮೈಸೂರಲ್ಲಿದ್ದು ಈಗ ಬೆಂಗಳೂರಿಗೆ ಬಂದಿದ್ದೀನಿ ಅಂದರು. ಹಾಗಾಗಿ ಆನ್ the ವೇಯಲ್ಲೇ ಹೋಗ್ತಾ ಅವ್ರಿಗೊಂದು ಸ್ಯಾರಿ ಕೂಡ ತೊಗೊಂಡಿದ್ದೆ, ಮತ್ತು ಹೂವು ತೊಗೊಂಡೆ. ಹಾಗೆ ಹೂವು ಹಾರಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನೋಡೋಕ್ಕೆ. ಹಂಗೇನೆ ಒಂದು ವೀಡಿಯೋ ಕ್ಲಿಪ್ ತಗೊಂಡು ಸೀದಾ ಈಗ ಇದು ಮಡಿವಾಳ ಕೋರಮಂಗಲಗೆ ಹೋಗ್ತಾಯಿದ್ದೀವಿ. ತುಂಬ ಎಕ್ಸೈಟ್ಮೆಂಟ್ ಇತ್ತು ಅವ್ರನ್ನ ಮೀಟ್ ಆಗೋದಕ್ಕೆ. ವರ್ಷ ವರ್ಷ ಅವ್ರು ಬಂದಾಗೆಲ್ಲ, ಲಾಸ್ಟ್ ಟೈಮು ನಾನು ಹೋಗಿರಲಿಲ್ಲ, ನಂಗೆ ಹುಷಾರಿರಲಿಲ್ಲ ಅಂಥೇಳಿ ಮುರಳಿ ಮಾತ್ರ ಹೋಗಿದ್ದರು. ಐಸ್ ಕ್ರೀಮು ಎಲ್ಲ ತಿಂದು ಮತ್ತು ಫಲ್ ಜ್ಯೂಸ್ ಎಲ್ಲ ಕುಡಿದ್ವಿ. ಇವರೇನೆ ಅವರು ನನ್ನ ಫೇವ್ರೇಟು, ನನ್ನ ಸ್ವಂತ ಅಕ್ಕ ಥರ. ನನ್ನ ಕಷ್ಟ ಸುಖ ಏನೇ ಇದ್ದರೂ ಮಾತಾಡ್ತಾ ಇರ್ತೀನಿ ಅವ್ರ ಕೈಲಿ. ನಂಗೆ ತುಂಬ ಇಷ್ಟವಾದಂಥ ವ್ಯಕ್ತಿ, ತುಂಬ ಕೈಂಡ್ ಹಾರ್ಟೆಡ್ ವುಮೆನ್ ಅಂತಲೇ ಹೇಳ್ತೀನಿ. ನಂಗೆ ಅಷ್ಟು ಇಷ್ಟ ಅವ್ರು ಕಂಡ್ರೆ.
ಫ್ರೆಂಡ್ಸ್, ಇದು ಹೇಮಾ ಮೇಡಮ್ ಬಂದಿದ್ದಾರೆ ಕ್ಯಾಲಿಫೋರ್ನಿಯಾದಿಂದ. ಅವರು ಲಾಸ್ಟ್ ಮಂತೇ ಬಂದಿದ್ದರು. ಸೊ ಅವ್ರು ಕೊಡಿಸಿರೋದು ಬ್ಯಾಗು, ತನುಗೆ ಗಿಫ್ಟ್ ಮಾಡಿದ್ದಾರೆ ಇದು. ಹಾಗೆಯೇ ಸಲ ಸಲ ಬಂದಾಗ ಏನಾದರೂ ಒಂದೊಂದು ತೊ ಏನಾದರೂ ತೊಗೊಂಡು ಬಂದು ಕೊಡ್ತಾನೆ ಇರ್ತಾರೆ. ಈ ಸಲ ಪರ್ಫ್ಯೂಮು, ಹಾಗೆ ನೈಲ್ ಪಾಲಿಷು, ನೈಲ್ ನೈಲ್ ಪಾಲಿಷ್ಗಳು. ಲಾಸ್ಟ್ ಟೈಮು ನನಗೆ ಗ್ಲಾಸ್ ಎಲ್ಲ ತಂದು ಕೊಟ್ಟಿದ್ದರು. ತನುಗೆ ಇದು ಟೀ ಶರ್ಟ್ಸು, ಆಮೇಲೆ ಹುಡ್ಡಿ ಎಲ್ಲ ತಂದು ಕೊಟ್ಟಿದ್ದರು. ಈ ಸತಿ ಇದು ಕೊಡಿಸಿದ್ದಾರೆ, ತನುಗೋಸ್ಕರ ತಂದಿದ್ದಾರೆ ಅಲ್ಲಿಂದ. ಖುಷಿ ಆಯಿತು. Thank you ma'am. ಅವ್ರನ್ನ ಮೀಟ್ ಮಾಡ್ಕೊಂಡು ಬಂದ್ವಿ ಕೋರಮಂಗಲ ಹೋಗಿ. ನನ್ನ ಹಸ್ಬೆಂಡಿಗೆ ಏನೂ ಕೊಡಿಸಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಒಂದು ವಾಲೆಟ್ ಕೊಡಿಸಿದ್ದಾರೆ. ಏನೂ ಕೊಡಿಸಿಲ್ಲ ಅಂತ ಅವ್ರಿಗೋಸ್ಕರ ತೊಗೊಂಬಂದಿದ್ದಾರೆ. ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ವಾಲೆಟ್, ಸೂಪರಾಗಿದೆ.
ನಾನೊಂದು ಸ್ಯಾರಿ ಕೊಟ್ಟೆ ಗಿಫ್ಟು. ನಾನು ಏನೂ ಕೊಡಿಸಿರಲಿಲ್ಲ, ಅವ್ರಿಗೋಸ್ಕರ ಒಂದು ಸ್ಯಾರಿ ತೊಗೊಂಡೋಗಿ ಕೊಟ್ಟೆ. ಚೆನ್ನಾಗಿದೆ ಅಂತ ಹೇಳಿದ್ರು. ಅವ್ರಿಗೆ ಇಷ್ಟ ಆಯಿತೋ ಇಲ್ವೋ, ಇಷ್ಟ ಆಯಿತು ಅಂದರು. ಒಟ್ಟಾರೆ ಮೈಸೂರು ಸಿಲ್ಕ್ ಥರ ಬರುತ್ತಲ್ವ, ಆ ಟೈಪಲ್ಲಿ ಕೊಡಿಸಿದ್ದೀನಿ. ಚೆನ್ನಾಗಿರೋದನ್ನು ಅವ್ರಿಗೆ ಇಷ್ಟ ಆಗಬೇಕಷ್ಟೆ. ತೆಗಿ ಮುರಳಿ ಇದನ್ನ ಹೆಂಗೆ. ಇದ್ರೊಳಗಿಂದ ಕಟ್ ಮಾಡಿ ತೆಗಿಬೇಕು. ತ
Thank you.
Full ಖುಷಿ. ಯಾರಾದರೂ ಒಂದು ಹೊರ್ಗಡೆ ಅವ್ರ ಗಿಫ್ಟು ಅಂತ ಲೈಫಲ್ಲಿ ಕೊಡ್ಸಿರೋದು ನಿನಗಿದೆ ಫಸ್ಟ್ ಅಲ್ಲ?
ಹೌದು.
ಯಾರೂ ಕೊಡಿಸಿಲ್ಲಲ್ಲ ಇದುವರೆಗೂ. ನಾನು ಕೊಡಿಸಿದ್ದೀನಿ, ಬೇರೆ ಯಾರೂ ಕೊಡಿಸಿಲ್ಲಲ್ಲ.
ಇಲ್ಲ, ಸರಿ.
ತರ್ಟಿ ಡಾಲರು ಅದಕ್ಕೆ ತರ್ಟಿ ಡಾಲರು ಪರ್ಸ್ ಇಟ್ಕೊಳಂಗೆ ಆಗ್ಬಿಟ್ಟಲ್ಲ ಮುರಳಿ. ಹ್ಞೂ
ಯಾವ
ತನುಗೆ ಎಲ್ಲ ನೈಲ್ ಪಾಲಿಷ್ಗಳು ತೊಗೊಬಂದಿದ್ದಾರೆ. ಗ್ಲಿಟ್ಟರು ರಿಮೂವರ್ ಅಂತ ಇದು, rapid dry top coat, top coat ಅದ್ರ ಮೇಲೆ ಟಾಪ್ ಕೋಟ್ ಮಾಡೋದು. ಲಾಸ್ಟ್ ಟೈಮ್ ಕೊಡ್ಸಿದ ಪರ್ಫ್ಯೂಮ್ ಅಂತೂ ನೀನೇ ಹಾಕೊಂಡು ಉಡಾಯಿಸಿದೆ. ಇದು ಟಾಮಿ ಗರ್ಲು, ಹುಡುಗಿರಿಗೆ ಹಾಕೋಬೇಡ.
ಕಲ್ದರ್ ಹಾಕಂತ.
ಹ್ಞೂ ಲಾಸ್ಟ್ ಟೈಮ್ ಕೊಡ್ಸಿದ ಪರ್ಫ್ಯೂಮ್ ಹಾಕೊಂಡು ಹಾಕೊಂಡು ಉಡಾಯಿಸಿ ಖಾಲಿ ಮಾಡಿದೆ. ಚೆನ್ನಾಗಿ ದುಡ್ಡು ಸೇರಲಿ ಅಂತ ಪರ್ಸಲ್ಲೆಲ್ಲ ಇಡು. ನಿಂದು ಅರ್ಧೋಗಿರೋ ಪರ್ಸಿಗೆ ಇವತ್ತು ಮುಕ್ತಿ.
ಎಷ್ಟು ವರ್ಷ ಆಯ್ತು ಗೊತ್ತಾ ಅದು?
ಅರ್ದಿರೋ ಪರ್ಸ್ ಇಟ್ಕೋಬಾರ್ದು ಲೆಕ್ಕದಲ್ಲಿ. ತನುದು ಬರ್ತಡೇ ಗಿಫ್ಟ್ ಇದೆ ಫ್ರೆಂಡ್ಸ್, ನೋಡಿ. ಆ್ಯಕ್ಚುಲಿ ಬರ್ತಡೇ ವಿಡಿಯೋಸು ಈ ಫೋನ್ ನನ್ನ ಫೋನು ಫುಲ್ಲು ಲೋಡ್ ಆಗಿದೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಫೋನಲ್ಲಿ ವೀಡಿಯೋಸ್ ಮಾಡಿದ್ದು. ನೋಡಿದ್ರೆ ವೀಡಿಯೋಸು ಅದೇನೋ ಮೊನ್ನೆ ಫೋನ್ ಹ್ಯಾಂಗ್ ಆಗಿಬಿಟ್ಟು ಏನೂ ಓಪನ್ ಆಗೋಕ್ಕಾಗ್ದಂಗಾಗಿ ಬರೀ ಫೋಟೋಸ್ ಮಾತ್ರ ಉಳಿದಿದೆ. ಬೇರೆದು ಗೃಹ ಪ್ರವೇಶದಲ್ಲಿ ಮಾಡಿದ ವೀಡಿಯೋಸ್ ಎಲ್ಲ ಇದೆ, ಬರ್ತಡೇದು ಬರ್ತಡೇದು ಮಾತ್ರ ಇಲ್ದಂಗೆ ಆಗಿದೆ ಈಗ. ತುಂಬ ಬೇಜಾರಾಗ್ಬಿಡ್ತು.
ಚಿಕ್ಕ ಸ್ವಲ್ಪ ಊಟ ಹಾಕೋಬೇಕು.
ಬರೀ ಫೋಟೋಸ್ ಮಾತ್ರ ಶೇರ್ ಮಾಡ್ತೀನಿ ಅಷ್ಟೇ.
ತನುದು ಎರಡನೇ ಡ್ರೆಸ್ ಇದು ಬರ್ತಡೇದು. ಫೋಟೋಸ್ ಎಲ್ಲ ಶೇರ್ ಮಾಡ್ತೀನಿ. ಅವಳಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಚೇರ್ ಕೊಡಿಸಿದ್ದೀನಿ.
ಇವಾಗ ಹಂಗೆ ಇಟ್ಕೊಳ್ತಾ ಇದ್ದೆ. ನಾವು ಹೊಸ ಹೊಸ ನೋಡ್ಕೊತೀವಿ.
ಕಂಪ್ಯೂಟರಲ್ಲಿ ಕೂತ್ಕೊಂಡು ಕೆ ಓದ್ಕೊಳ್ಳೋಕ್ಕೆ, ಓದ್ ಆಮೇಲೆ ಈ ಥರ ಚೇರಲ್ಲಿ ಕೂತ್ಕೊಳಕ್ಕೆ ಅವಳಿಗೆ ಕಂಫರ್ಟ್ ಆಗಲ್ಲ, ಕಂಪ್ಯೂಟ್ರ್ ಮುಂದೆ ಏನಾದ್ರು ಕೆಲಸ ಮಾಡ್ಕೊಳ್ಳೋಕ್ಕೆಲ್ಲ.
ಆಂಟಿ.
ಹಾಂ, ಹಾಗಾಗಿ ಇದೊಂದು ಚೇರು ಅವಳಿಗೆ ಗಿಫ್ಟ್.
ಕಬ್ಬನ್ ಪಾರ್ಕ್ ಒಳಗೆ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ. ಎಲ್ಲೋ ಬೇರೆ ಊರಲ್ಲಿ ಇದ್ದೀವೇನೋ ಅಂತ ಅನಿಸ್ಬಿಡುತ್ತೆ, ಎಲ್ಲೋ ಬೆಟ್ಟ ಕಾಡು ಆ ಥರ ಇದ್ದೀವೇನೋ ಅಂತ. ನಾನು ಬರೀ ಎಂಟ್ರೆನ್ಸಲ್ಲಿ ನೋಡಿ ಬರೀ ಇಷ್ಟೇ ಗಿಡ ಮರ ಈ ಥರ ಇರುತ್ತೆ ಅಂತ ಅಂದ್ಕೊಂಡೆ, ನಾನು ಲಾಲ್ ಬಾಗ್ ಥರ ಇರುತ್ತೆ ಅಂತ ಅಂದ್ಕೊಂಡೆ. ಕಬ್ಬನ್ ಪಾರ್ಕ್ ಒಳಗಡೆ ಫುಲ್ಲು ಹೋಗಿರಲಿಲ್ಲ ನಾವು, ಇವತ್ತು ಹೋಗಿದ್ದಂತೂ ಸಖತ್ ಖುಷಿ ಆಯಿತು. ಹಂಗೆ ಆನ್ the ವೇಯಲ್ಲಿ ಬರ್ತಾ ವಿಧಾನಸೌಧ ಕೂಡ ನೋಡಿಕೊಂಡು ಅಲ್ಲೂ ಫೋಟೋ ತೆಕ್ಕೊಂಡು ಬಂದ್ವಿ. ಆ ಫೋಟೋಸು ಚೆನ್ನಾಗಿ ಬಂದಿದೆ. ಬೇಜಾರು ವಿಷಯ ಅದೇನೆ, ಈ ವರ್ಷದ ಬರ್ತಡೇ ವೀಡಿಯೋಗಳು ಇಲ್ಲದೇ ಆಯಿತು, ಫೋನು ಹ್ಯಾಂಗಾಗಿ. ಒಟ್ಟಾರೆಯಾಗಿ ಬರ್ತಡೇ ಸೆಲೆಬ್ರೇಷನ್ ಕೂಡ ಚೆನ್ನಾಗಿತ್ತು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವಾಗವಾಗ ಫ್ಯಾಮಿಲಿ ಜೊತೆ ಹೊರಗಡೆ ಕಾಲ ಕಳಿಬೇಕು, ಅಲ್ದಾಡಬೇಕು ಒಟ್ರಾಸಿ ಎಲ್ಲ ಕಡೆ, ಅದು ನನಗೆ ತುಂಬ ಇಷ್ಟವಾ ಇಷ್ಟ ಆಗುತ್ತೆ. ಚೆನ್ನಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವೀಡಿಯೋ ಚಿಕ್ಕ ಚಿಕ್ಕ ವೀಡಿಯೋಸ್ ಶೇರ್ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Bye, take care.